COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಛಾವಾ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ದೇಶಾದ್ಯಂತ ಇದೀಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರೋ ಸಿನಿಮಾ ಯಾವುದು ಅಂತ ಕೇಳಿದ್ರೆ ಛಾವಾ. ಒಂದಿಷ್ಟು ಮಂದಿ ಈ ಸಿನಿಮಾದ ಬಗ್ಗೆ ನೆಗೆಟಿವ್ ಕೂಡ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲಿ. ಯಾಕಂತ ಕೇಳಿದ್ರೆ ಭಾಷೆ ವಿಚಾರವಾಗಿ ಭಾಷಾ ವಿಚಾರವಾಗಿ ಈ ಒಂದು ಸಿನಿಮಾದ ಬಗ್ಗೆ ನೆಗೆಟಿವ್ ಮಾತುಗಳನ್ನ ಒಂದಿಷ್ಟು ಮಂದಿ ಆಡ್ತಾ ಇದ್ದಾರೆ. ಮತ್ತೊಂದು ಕಾರಣ ಈ ಸಿನಿಮಾದಲ್ಲಿ ರಶ್ಮಿಕಾ ಮಂದಣ್ಣ ಅಭಿನಯಿಸಿರೋದು. ಇರಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಆದರೆ ಈ ಸಿನಿಮಾ ಪ್ರದರ್ಶನ ಆಗುವಂಥ ಸಂದರ್ಭದಲ್ಲಿ ಚಿತ್ರಮಂದಿರದ ಒಳಗಡೆ ಬೆಂಕಿ ಬೆಂಕಿ ಕಾಣಿಸಿಕೊಂಡಿದೆ. ಎಲ್ಲಿ ಅಂತ ಕೇಳಿದ್ರೆ ದೆಹಲಿಯಲ್ಲಿ, ದೆಹಲಿಯ ಸೆಲೆಕ್ಟ್ ಸಿಟಿ ವಾಕ್ ಮಾಲ್ನಲ್ಲಿ ಇರುವಂತಹ ಪಿ we are ಚಿತ್ರಮಂದಿರದಲ್ಲಿ ಫೆಬ್ರವರಿ ಇಪ್ಪತ್ತ ಆರರಂದು ಈ ಘಟನೆ ನಡೆದಿದೆ. ಮೂರನೇ ಆಡಿಟೋರಿಯಂನಲ್ಲಿ ಛಾವಾ ಸಿನಿಮಾದ ಪ್ರದರ್ಶನ ಆಗ್ತಾ ಇತ್ತು. ಸಂಜೆ ಐದು ನಲವತ್ತ ನಾಲ್ಕರ ಸುಮಾರಿಗೆ ಬೆಂಕಿ ಕಾಣಿಸಿಕೊಂಡಿದೆ. ತಕ್ಷಣ ಚಿತ್ರಮಂದಿರದ ಸಿಬ್ಬಂದಿ ಬೆಂಕಿಯನ್ನು ನಂದಿಸಿದ್ದಾರೆ. ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ. ಅಷ್ಟಕ್ಕೂ ಚಿತ್ರಮಂದಿರದ ಒಳಗಡೆ ಏಕಾಏಕಿ ಬೆಂಕಿ ಯಾಕಾಗಿ ಕಾಣಿಸಿಕೊಂಡಿದೆ ಅಂತ ಪೊಲೀಸರು ತನಿಖೆಯನ್ನು ಮಾಡಿದ್ದಾರೆ. ಪೊಲೀಸರ ಪ್ರಾಥಮಿಕ ತನಿಖೆಯ ಪ್ರಕಾರ ಶಾರ್ಟ್ ಸರ್ಕ್ಯೂಟ್ನಿಂದ ಈ ಒಂದು ಬೆಂಕಿ ಕಾಣಿಸಿಕೊಂಡಿದೆ. ಹೆಚ್ಚಿನ ತನಿಖೆ ನಡೆಸಲಾಗ್ತಾ ಇದೆ ಅಂತ ಮಾಧ್ಯಮದ ಮುಂದೆ ಪೊಲೀಸರು ಹೇಳಿದ್ದಾರೆ. ಆದರೆ ಯಾವುದೇ ರೀತಿಯಾದಂಥ ದೊಡ್ಡದಾದಂತಹ ಹಾನಿಯಾಗಿಲ್ಲ ಅನ್ನೋದು ಸಮಾಧಾನಕರವಾದಂತಹ ಸಂಗತಿ. ಇನ್ನು ಈ ಛಾವಾ ಸಿನಿಮಾದ ಬಗ್ಗೆ ಹೇಳೋದಾದ್ರೆ, ಈ ಸಿನಿಮಾವನ್ನ ನೋಡಿದಂಥ ಬಹುತೇಕರು, ಬಹುತೇಕರಲ್ಲ, ಪ್ರತಿಯೊಬ್ಬರು ಕೂಡ ಎಮೋಷನಲ್ ಆಗ್ತಾ ಇದ್ದಾರೆ. ಕೆಲವು ದಿನಗಳ ಹಿಂದೆ ಕೆಲವು ದಿನಗಳ ಹಿಂದೆ ಪ್ರೇಕ್ಷಕರೊಬ್ಬ ಚಿತ್ರಮಂದಿರದ ಪರದೆಯನ್ನೇ ಹರಿದಾಕ್ತಿದ್ದ ಹರಿದಾಕಿದ್ದ. ಮತ್ತೊಬ್ಬ ಪ್ರೇಕ್ಷಕ ಕುದುರೆ ಏರಿ ಸಂಭಾಜಿ ಮಹಾರಾಜರ ವೇಷವನ್ನು ಹಾಕೊಂಡು ಚಿತ್ರಮಂದಿರಕ್ಕೆ ಬಂದಿದ್ದ. ಈ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ದವು.
ಇನ್ನು ಅದೆಷ್ಟೋ ಮಂದಿ ಚಿತ್ರಮಂದಿರದ ಒಳಗಡೆ ಘೋಷಣೆಯನ್ನ ಕೂಗಿದ್ರು, ಬಹುಪರಾಕಂದ್ರು, ಭಾವುಕರಾದ್ರು, ಕಣ್ಣೀರಾಕಿದ್ರು. ಯಾಕಂತೇಳಿದ್ರೆ ಸಿನಿಮಾದ ಕಂಟೆಂಟೇ ಆ ರೀತಿ ಇದೆ ಅಂತ. ಎಲ್ಲ ಕಡೆ ಕೂಡ ಭರ್ಜರಿಯಾದಂಥ ಪ್ರದರ್ಶನ, ಭರ್ಜರಿಯಾದಂಥ ಕಲೆಕ್ಷನ್ನು. ಈ ಸಿನಿಮಾವನ್ನ ವೀಕ್ಷಣೆ ಮಾಡಿದಂತಹ ಪ್ರತಿಯೊಬ್ಬರಲ್ಲಿ ಕೇಳಿದ್ರು ಕೂಡ ಸಿನಿಮಾ ಅತ್ಯದ್ಭುತ ಅಂತ ಹೇಳ್ತಿದ್ದಾರೆ. ನೀವು ಕೂಡ ನೋಡಿ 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 ಅಂತ. ಹಿಂದಿ ಭಾಷೆ ಬರಲ್ಲ, ಹೀಗಾಗಿ ನೋಡೋದಕ್ಕೆ ಅಸಾಧ್ಯ. ಹಿಂದಿ ಅರ್ಥ ಆಗಲ್ಲ. ಚಿತ್ರವನ್ನ ನೋಡಿಕೊಂಡು ಅದು ಹೇಗೆ ಅರ್ಥ ಮಾಡ್ಕೋಬೋದು? ಒಂದಿಷ್ಟು ಮಂದಿ ಹೇಳ್ತಾರೆ, ಇಲ್ಲ ನಿಮಗೆ ಅರ್ಥ ಆಗ್ಬೇಕಾಗಿಲ್ಲ, ಆ ದೃಶ್ಯಾವಳಿಗಳನ್ನ ನಿಮಗೆ ನೋಡ್ಬೇಕಾದ್ರೆ ಗೊತ್ತಾಗತ್ತೆ ಅಂತ. ಅರ್ಥ ಆದ್ರೆ ಮತ್ತಷ್ಟು ಎಫೆಕ್ಟಿವ್ ಆಗಿರುತ್ತೆ. ಹೀಗಾಗಿ ಈ ಸಿನಿಮಾವನ್ನ ಕನ್ನಡದಲ್ಲೂ ಕೂಡ ಡಬ್ಬಿಂಗ್ ಮಾಡಿ ರಿಲೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಶಿವಾಜಿ ಮಹಾರಾಜರು, ಸಂಭಾಜಿ ಮಹಾರಾಜರು ಮರಾಠಿ ಅಲ್ಲ. ಶಿವಾಜಿ ಮಹಾರಾಜರು ಭಾಷೆಗಾಗಿ ಹೋರಾಡಿದವರಲ್ಲ, ಬದಲಾಗಿ ಧರ್ಮಕ್ಕಾಗಿ ಹೋರಾಡಿದವರು. ಹಾಗಂತ ಅವರು ಮತಾಂಧರೂ ಅಲ್ಲ. ಧರ್ಮ ಧರ್ಮ ಅಂತ ಹೇಳಿದ್ರೆ ಹಿಂದೂ ಅಂತ ಹಿಂದೂ ಅಂತನೂ ಅಲ್ಲ, ಧರ್ಮಕ್ಕಾಗಿ ಹೋರಾಡಿದವರು ಶಿವಾಜಿ ಮಹಾರಾಜರು, ಹಾಗೆ ಸಂಭಾಜಿ ಮಹಾರಾಜರು. ಪ್ರತಿಯೊಬ್ಬರ ಅಸ್ಮಿತೆ. ಇಲ್ಲಿ ಅದು ಯಾಕೆ ಭಾಷೆಯನ್ನು ಎಳೆದು ತರ್ತಾರೋ ಗೊತ್ತಿಲ್ಲ. ಇರಲಿ, ಈ ವಿಚಾರವನ್ನು ಪಕ್ಕಕ್ಕೆ ಇಡೋಣ. ಒಟ್ಟಾರೆಯಾಗಿ ಹೇಳೋದಾದರೆ ಈ ಒಂದು ವಿಡಿಯೋದಲ್ಲಿ ದೆಹಲಿಯ ಪಿ we are ಚಿತ್ರಮಂದಿರದ ಮೂರನೇ ಆಡಿಟೋರಿಯಂನಲ್ಲಿ ಸಿನಿಮಾ ಪ್ರದರ್ಶನ ಆಗುವಂಥ ಸಂದರ್ಭದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅದಾದ ಬಳಿಕ ಬೆಂಕಿಯನ್ನು ನಂದಿಸಲಾಗಿದೆ. ಯಾವುದೇ ರೀತಿಯಾದಂಥ ಹಾನಿ ಸಂಭವಿಸಿಲ್ಲ. ಇದು ಈ ವಿಡಿಯೋದ ಹೈಲೈಟ್. ನಮಸ್ಕಾರ.